ಕಬ್ಬು ತುಂಬಿದ ಟ್ರ್ಯಾಕ್ಟರ್ಗೆ ಹಿಂಬದಿಯಿಂದ ಕಾರೊಂದು ಡಿಕ್ಕಿ ಹೊಡೆದಿದೆ. ಈ ಸಂದರ್ಭದಲ್ಲಿ ಬಹುದೊಡ್ಡ ಅಪಘಾತವೇ ಸಂಭವಿಸಿದೆ. ಸ್ಥಳದಲ್ಲೇ ಕಾರಿನಲ್ಲಿದ್ದ ನಾಲ್ವರು ದಾರುಣವಾಗಿ ದುರ್ಮರಣಕ್ಕೀಡಾಗಿದ್ದಾರೆ. ಹುಬ್ಬಳ್ಳಿ-ಸೊಲ್ಹಾಪುರ್ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಬೆಳಗಿನ ಜಾವ 4 ಗಂಟೆಗೆ ನಡೆದಿರುವ ಭೀಕರ ಅಪಘಾತ. ಮೃತರು ವಿಜಯಪುರದ ಹೊನಗನಹಳ್ಳಿ ಗ್ರಾಮದವರು ಅನ್ನುವಂತಹ ಮಾಹಿತಿ ಸದ್ಯ ಲಭ್ಯವಾಗ್ತಾ ಇದೆ. ಸ್ಥಳಕ್ಕೆ ಬೀಳಗಿ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆಯನ್ನ ನಡೆಸಿದ್ದಾರೆ. ಕಬ್ಬು ತುಂಬಿದ ಟ್ರ್ಯಾಕ್ಟರ್ಗೆ ಹಿಂಬದಿಯಿಂದ ಕಾರು ಡಿಕ್ಕಿ ಹೊಡೆದ ಪರಿಣಾಮ ಆಗಿರುವಂತಹ ಅವಘಡ. ಕಾರಿನಲ್ಲಿದ್ದ ನಾಲ್ವರು ಸ್ಥಳದಲ್ಲೇ ಸಾವಿಗೀಡಾಗಿದ್ದಾರೆ. ಈಗಾಗಲೇ ಮೃತರನ್ನ ಹೊನಗನಹಳ್ಳಿ ಗ್ರಾಮದವರು ಅಂತ ಗುರುತಿಸಲಾಗಿದೆ. ದೃಶ್ಯದಲ್ಲಿ ಇದೀಗ ನೀವು ನೋಡ್ತಾ ಇದ್ದೀರಿ ಟ್ರ್ಯಾಕ್ಟರ್ ಮತ್ತು ಕಾರು ಯಾವ ರೀತಿ ಅಪಘಾತಕ್ಕೀಡಾಗಿದೆ ಅಂತ. ಕಾರು ಕೂಡ ಆಲ್ಮೋಸ್ಟ್ ಜಖಂಗೊಂಡಿದೆ, ಅದನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ. ಬಾಗಲಕೋಟೆ ಜಿಲ್ಲೆಯ ತುಂಬರಮಟ್ಟಿ ಕ್ರಾಸ್ ಬಳಿ ಆಗಿರುವಂತಹ ಅವಘಡ ಇದು. ಹುಬ್ಬಳ್ಳಿ-ಸೊಲ್ಹಾಪುರ್ ರಾಷ್ಟ್ರೀಯ ಹೆದ್ದಾರಿ 218ರಲ್ಲಿ ಆಗಿರುವಂತಹ ಅವಘಡ. 7332 ಅನ್ನುವಂತಹ ಕಾರಿನ ನಂಬರನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ. ಕಾರು ಸಂಪೂರ್ಣವಾಗಿ ಜಖಂಗೊಂಡಿದೆ. ಬೆಳಗಿನ ಜಾವ 4 ಗಂಟೆ ಸುಮಾರಿಗೆ ಆಗಿರುವಂತಹ ಅವಘಡ. ಸ್ಥಳಕ್ಕೆ ಬೀಳಗಿ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆಯನ್ನ ನಡೆಸಿದ್ದಾರೆ. ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನ ತುಂಬರಮಟ್ಟಿ ಕ್ರಾಸ್ ಬಳಿ ಆಗಿರುವಂತಹ ಅವಘಡ. ಮಲ್ಲು ಪೂಜಾರಿ 24 ವರ್ಷ, ಕಲ್ಲಪ್ಪ ಕೌಟುಗೆ 34 ವರ್ಷ, ಕಾಮಾಕ್ಷಿ ಬಡಿಗೇರ್ 35 ವರ್ಷ, ತುಕಾರಾಂ ತಳೇವಾಡ್ 30 ವರ್ಷ ಇವರು ಮೃತ ದುರ್ದೈವಿಗಳು ಅಂತ ಗುರುತಿಸಲಾಗಿದೆ. ಬಾದಾಮಿಯಿಂದ ಹೊನಗನಹಳ್ಳಿಗೆ ಈ ಮೃತರು ತೆರಳ್ತಿದ್ರು ಅನ್ನುವಂಥ ಮಾಹಿತಿ ಇದೆ. ನೋಡಿ, ಟ್ರ್ಯಾಕ್ಟರ್ ಒಂದಿದೆ, ಟ್ರ್ಯಾಕ್ಟರ್ ತುಂಬ ಕಬ್ಬು ತುಂಬಿದೆ. ಹಿಂಬದಿಯಿಂದ ಬಂದಂತಹ ಕಾರು ಏಕಾಏಕಿ ಡಿಕ್ಕಿ ಹೊಡೆದಿದೆ. ಆ ಕಬ್ಬಿನ ರಾಶಿಯೆಲ್ಲ ಕಾರನ್ನು ತುಂಬಿಬಿಟ್ಟಿದೆ. ಈ ಮೂಲಕ ಕಾರಿನಲ್ಲಿದ್ದವರೆಲ್ಲ ಸ್ಥಳದಲ್ಲೇ ಸಾವಿಗೀಡಾಗಿದ್ದಾರೆ. ರಾಶಿ ಕಬ್ಬಿದ್ದಿದ್ದರ ಪರಿಣಾಮ ಅದು ವಿಪರೀತ ಭಾರವೂ ಕೂಡ ಆಗಿರುತ್ತೆ. ಕಾರು ಕೂಡ ರಭಸದಿಂದ ಬಂದು ಟ್ರ್ಯಾಕ್ಟರ್ಗೆ ಡಿಕ್ಕಿ ಹೊಡೆದಿರ್ಬೋದು. ಈ ಸಂದರ್ಭದಲ್ಲಾಗಿರುವಂತಹ ಅವಘಡ. ಕಾರಿನ ರಾಶಿಯೆಲ್ಲ ಕಾರಿನ ಮೇಲೆ, ಕಬ್ಬಿನ ರಾಶಿಯೆಲ್ಲ ಕಾರಿನ ಮೇಲೆ ಬಿದ್ದಿದೆ. ಕಾರಿನಲ್ಲಿದ್ದ ನಾಲ್ವರು ದುರ್ಮರಣಕ್ಕೀಡಾಗಿದ್ದಾರೆ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.